ಕರ್ನಾಟಕದ ಅಸೆಂಬ್ಲಿಯಲ್ಲೂ ಕೂಡ ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಾ ಇದೆ. ಏಕಾಏಕಿ ಸೆಕ್ಯೂರಿಟಿ ಬೀಫಪ್ ಮಾಡಲಾಯ್ತಲ್ಲಿ, ಪ್ರತಿಯೊಬ್ಬರನ್ನು ತಪಾಸಣೆ ಮಾಡೋಕ್ಕೆ ಶುರು ಮಾಡಿದ್ರು ಮತ್ತು ಈ ವಿಷಯ ಚರ್ಚೆಗೂ ಒಳಪಡ್ತು. ಡಿ ಕೆ ಶಿವಕುಮಾರು, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅನೇಕರು ಮಾತಾಡಿದ್ರು. ಕೇಳಿಸ್ಕೊಳ್ಳಿ.
ಪ್ರತಾಪ್ ಸಿಂಹ ಪಾಪ ಭಾಳ ಬುದ್ಧಿವಂತ. I don't know why he I ಯಾಕೆ ಅವ್ರ ಹೆಸರು ತೊಗೊಳಕ್ ನಂಗೆ ಇಷ್ಟ ಇಲ್ಲ. ನಮ್ಮ ರಾಜ್ಯದ ಹಂಗೆಲ್ಲ ಫೋನ್ ಮಾಡ್ತಾ ಇದ್ದಾರೆ ಎಲ್ಲರೂ ಕೇಳಿ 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 ಬೆಳಗ್ಗೆಯಿಂದ, ಅದಕ್ಕೆ ಕೇಳ್ತಾ ಇದ್ದೀನಿ. I don't know why he gave this certificate. ಯಾಕೆ ಸಾಮಾನ್ಯವಾಗಿ ಎಲ್ಲ ಸ್ಕ್ರೀನ್ ಮಾಡ್ತಾರೆ, ನಾವುಗಳು ಇಲ್ಲಿ ಕೊಡ್ಬೇಕಾದ್ರೆ ನಾವು ಭಾಳ ಹುಷಾರಾಗಿ ನೋಡ್ತೀವಿ. ಪಾಪ ನೋಡಿ ಎಲ್ಲ ಬಂದೇನೋ ಕೂತಿರ್ತಾರೆ. ಅವ್ನು ಇದ್ದಕ್ಕಿದ್ದಂಗೆ ಮೇಲ್ಗಡೆಯಿಂದ ನಾನು ಟಿ ವಿಲಿ ನೋಡಿದೆ, ಇದರಿಂದನೇ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಮೇಲ್ಗಡೆಯಿಂದನೇ ಕೆಳಗಡೆಗೆ ಜಂಪ್ ಮಾಡಿಬಿಟ್ಟಿದೆ. ಎಲ್ಲ ಎಂ ಪಿಗಳೆಲ್ಲ ಇಲಿಗಳ ಥರ ಓಡೋಕೆ ಬಚ್ಚಾಕ್ಕೊಳ್ತಾ ಇದ್ದಾರೆ.
ಡಿ ಕೆ ಶಿವಕುಮಾರ್ ಅವ್ರು ಯಾಕೋ ಗೊತ್ತಿಲ್ಲ ಇದನ್ನ ಪೊಲಿಟಿಕಲೈಸ್ ಮಾಡ್ಬೇಕು.
ಇಲ್ಲ, ಅವ್ರು ಖಂಡನೆ ಮಾಡಿದ್ದಾರೆ.
ಈಗ ಅವ್ರ ತಮ್ಮನೂ ಇದ್ದಾರೆ ಎಂ ಪಿ, ಅವರು ಲೆಟರ್ ಕೊಟ್ಟಿದ್ರೆ ಅದೇ ಸೇಮ್ ತಾನೆ.
ಪೊಲಿಟಿಕಲ್ ಏನಿಲ್ಲ. ತಮ್ಮ ಐವತ್ತಾರನೇ ಐವತ್ತಾರನೇ
ಆಗಲ್ಲ.
ಸರ್ಕಾರ
ಕೊಟ್ಟಿರೋ
ಮಾಡ್ಬೇಕಲ್ಲ.
ಈಗ
ಇವ್ರ
ಆಯ್ತು, ನೀವು ಕೂತ್ಕೊಳ್ಳಿ.
ಬೇಕಾ ಈ ತರ ನೋಡಿ,
ಈಗ ನಾ ಮಾತಾಡ್ತೇನೆ.
ಅವ್ರು ಏನಾದ್ರು ಲೆಟರ್ ಕೊಟ್ಟಿದ್ದಿದ್ರೆ
ಇದು ನಾನು ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ. ಬೇರೆ ಯಾರು ನಾವು ಇದು ಪಾರ್ಲಿಮೆಂಟ್
ಆಯ್ತು,
ಅದನ್ನ ಭದ್ರತೆ ವಿಚಾರ ಇದು.
ಅದನ್ನೇ ನಾನು ಹೇಳಿದ್ದು.
ನಾನು ಮಾಡ್ಲಿ ನೀವು ಮಾಡ್ಲಿ, ಅದಕ್ಕೆ ನಿಮ್ ಸ್ಟ್ಯಾಂಡ್ ಏನು ಅಂತ ಹೇಳ್ತಾ ಇದೀವಿ ನಾವು.
ಅದಕ್ಕೆ ನಿಮ್ಮ ನಿಮ್ಮ ತಮ್ಮನ ಎಂ ಪಿ ಇದಾರಲ್ಲ, ನಿಮ್ ತಮ್ಮ ಎಂ ಪಿ ಕೊಟ್ಟಿದ್ರೆ ನಾವು ಟೆರರಿಸ್ಟ್ ಅಂತ ಹೇಳಕ್ಕಾಗುತ್ತಾ?
ಆ ನಾವು ಅದಕ್ಕೆ ಹೇಳೋದು ನಿಮ್ಗೆ ಬಿಟ್ಟಿದ್ದು, ನಾವೇನು ಮಾತಾಡ್ತಾ ಇಲ್ಲ. ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಪಾಸ್ ಕೊಡಿ, ಈಗ ಹಿಂದೆ ಎಲ್ಲ ನಡೆದಿಲ್ವಾ ಎಲ್ಲ?
ಅಲ್ಲ ಆಯ್ತು, ನಿಮ್ ತಮ್ಮ
ಅದನ್ನು
ಪಾಸು ಯಾರಾದ್ರೂ ಕಾಂಗ್ರೆಸ್ ಸಂಸದರು ಕೊಟ್ಟಿದ್ದಿದ್ರೆ ಇವತ್ತೇನಾಗ್ತಾ ಇತ್ತು ಈ ಸದನದಲ್ಲಿ?
ಏನು ಆತಾ ಇರಲಿಲ್ಲ, ಏನ್ ಆ ಏನು ಆತಾ ಇರಲಿಲ್ಲ.
ಏನಾಗ್ತಾ ಇತ್ತು ಈ ಸದನದಲ್ಲಿ? ಏನ್ ಜವಾಬ್ದಾರಿ ಇಲ್ವಾ ಒಬ್ರು ಸಂಸದರಿಗೆ?
ಈಗ
ಆಯ್ತು, ಈಗ
ಅದು ಪ್ರಶ್ನೆ ಮಾಡಬಾರ್ದು ಅಂತ ಕೇಳ್ತಾರಲ್ಲ, ಇದೆಷ್ಟು ಪ್ರಬುದ್ಧತೆ?
ಸರಿ, ಈಗ ಆಯ್ತು, ಎಲ್ಲ ಮಾತಾಡ.
ಖಂಡಿಸ್ತೀವಿ, ಖಂಡನೀಯ. ನಮ್ಮ ಸಂಸ್ಥೆಗಳ ಮೇಲೆ ಯಾರೇ ದಾಳಿ ಮಾಡಿದ್ರು ಅದು ಖಂಡಿಸ್ತೀವಿ.
ಏ ಕೂತ್ಕೊಳ್ಳಿ ಅಲ್ಲಿ.
ಆದ್ರೆ ಒಂದ್ ವೇಳೆ ಅದೇ ಪಾಸನ್ನ ಒಬ್ಬ ಕಾಂಗ್ರೆಸ್ ಸಂಸದ ಕೊಟ್ಟಿದ್ದಿದ್ರೆ ಈ ಅಶೋಕ್ ಸಾಹೇಬ್ರು ಸುಮ್ನೆ ಇರ್ತಾ ಇದ್ರ? ಅವ್ರು ಯಾರ ಸುಮ್ನೆ ಇರ್ತಾ ಇದ್ರ?
ಈಗ ನೀವು ರಾಜಕಾರಣ ಮಾಡಿದ್ದು
ಆಯ್ತು.
ಯಾರು ರಾಜಕಾರಣ ಮಾಡ್ತಾರೆ? ಏನ್ ಹೇಳಿದ್ರಿ ನೀವೀಗ?
ಕರೆಕ್ಟ್ ಮಾಡಿದಲ್ಲ, ನೀವು ನೀವು ರಾಜಕಾರಣ ಮಾಡಿದ್ದು, ನಾವೆಲ್ಲ ರಾಜಕಾರಣ ಮಾಡಿದ್ದು.
ಏನ್ ಡಿ ಸಿ ಎಂ ಅವ್ರ ಬಗ್ಗೆ ಏನ್ ಹೇಳಿದ್ರಿ ನೀವು? ಮುಖ್ಯಮಂತ್ರಿಗಳ ಬಗ್ಗೆ ಏನ್ ಹೇಳಿದ್ರಿ ನೀವು?
ಹಾ, ಏನಾಗಾರೆ ಕುಕ್ಕರ್ ಬಾಂಬ್ನ ಸಹೋದರ ಅಂತ ಹೇಳಿದ್ರಲ್ಲ, ನಾವ ಹೇಳಿದ್ರಿ ಸಹೋದರ ಅಂತ, ಟೆರರಿಸ್ಟ್ ನಾವು ಸಹೋದರ ಅಂತ ಹೇಳಿದ್ರ
ನಾವೇನ್ ಪ್ರತಾಪ್ ಸಿಂಹ ಅವರ ರಾಜೀನಾಮೆ ಕೇಳಿದ್ವ ಇವತ್ತು? ತನಿಖೆ ಆದ್ಮೇಲೆ ನೋಡೋಣ ಅಂತ, ಅದನ್ನ ತನಿಖೆ ಆದ್ಮೇಲೆ ನೋಡೋಣ ಅಂತ ನಾವೇನ್ ರಾಜೀನಾಮೆ ಕೊಡಿದ್ದಿಲ್ಲ.
ಆಗ್ಲಿ. ನೋಡಿ,
ಆದ್ರೆ ನೀವು ರಾಜಕೀಯ ಮಾಡೋದಕ್ಕೆ ಏನೇನ್ ಮಾತಾಡಿದ್ರಿ, ಅದು ತಪ್ಪು ಮಾತಾಡಿದ್ರಿ ಅಷ್ಟೇ ಅಲ್ಲ.
ನಾನು ಒಂದು ಮಾತನ್ನು ರಾಜಕೀಯ ಮಾತಾಡಿಲ್ಲ, ನಾನ್ ಮಾತಾಡಿಲ್ಲ.
ನಮ್ಮ ಇಲ್ಲಿ ನೂರಾರು ಜನ ಇರ್ತಾರೆ, ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಭಯೋತ್ಪಾದಕರು ಬರ್ಬೋದು, ಉಗ್ರರು ಬರ್ಬೋದು. ಸೊ ಅದರಿಂದ ಇದು ಈ ಸ್ಥಳಗಳನ್ನು ಭಾಳ ಎಚ್ಚರಿಕೆಯಿಂದ ಕಾಯ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು.
ಸಂಸತ್ತಲ್ಲಿ ನಡೆದಂಥ ಘಟನೆ ಅತ್ಯಂತ ಗಂಭೀರವಾದದ್ದು ಮತ್ತು ನಮಗೆ ಎಚ್ಚರಿಕೆ ಕೊಡುವಂಥದ್ದು ಮತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಖಂಡಿಸುವಂಥ ಖಂಡನೆ ಮಾಡುವಂಥ ಘಟನೆ ಇವತ್ತು ಆಗಿದೆ. ಅದರ ಬಗ್ಗೆ ತನಿಖೆ ಮಾಡಿ ಯಾರ್ಯಾರು ಏನಿದ್ದಾರೆ ಯಾವುದಂತ ನೋಡಿಕೊಂಡು ಎಲ್ಲರಿಗೂ ಕೂಡ ಕಠಿಣವಾದ ಶಿಕ್ಷೆ ಮಾತ್ರ ಅಲ್ಲ, ಬೇರೆಯವರಿಗೆ ಈ ರೀತಿ ಮಾಡಲಿಕ್ಕೆ ಒಂದು ಡೆಟರೆಂಟ್ ರೀತಿಯಲ್ಲಿ ಒಂದು ಪನಿಷ್ಮೆಂಟ್ ಆಗುವಂಥ ಕೆಲಸವನ್ನು ಕೇಂದ್ರ ಸರ್ಕಾರದ ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಬಂದ ಬಂದವರಿಗೆ ಕಣ್ಣು ಮುಚ್ಚಿ ಪಾಸ್ ಕೊಡ್ತೇವೆ, ಕರುಣೆ ಮತ್ತು ಮಾನವೀಯತೆ ಮೇಲೆ. ಯಾರ್ಯಾರು ಬರ್ತಾರಂತ ಬಗ್ಗೆ ನೀವು ಪಾಸ್ ಕೊಡೋ ಮುಂಚೆ ಬಹಳ ಸರಿಯಾದ ಆಧಾರ್ ಕಾರ್ಡ್, ಅವನ ಪರಿಚಯ ಮತ್ತು ಅವನ ವಿಚಾರ ನಿಮಗೆ ನಿಖರವಾಗಿ ತಿಳಿಯದೆ ಯಾರಿಗೂ ಕೂಡ ಪಾಸ್ ಕೊಡ್ಲಿಕ್ಕೆ ನೀವು ಹೋಗಬೇಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಪ್ರತಾಪ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.